ನಿಜಕ್ಕೂ ಕೂಡ ನಾನು ಐದು ಚುನಾವಣೆಗಳನ್ನ ಎದುರಿಸಿದ್ದೆ ಐದು ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ ಮೂರ್ನಾಲ್ಕು ಕೋಟಿ ಸೋತೆ ಎಲ್ಲ ನಾಲ್ಕು ಚುನಾವಣೆಗಳನ್ನ ಕೂಡ ಗೆದ್ದಿದೆ ಇದು ಐದನೇ ಚುನಾವಣೆ ಕಂತಿರೋ ಬಿಡ್ತಿರೋ ಈ ಚುನಾವಣೆಯಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಇನ್ನೂ ನನಗೆ ಅರ್ಥ ಆಗ್ತಾ ಇದೆ ಅಷ್ಟೊಂದು ಕಠಿಣವಾದಂತ ಒಂದು ಚುನಾವಣೆ ಇದಾಗಿದೆ ಅಧ್ಯಕ್ಷಗಳಿಗೆ ನಾನು ಬಹಳ ಗೌರವ ಕೊಡ್ತಾ ಇದ್ದೆ ಕಾರ್ಯದರ್ಶಿಗಳಿಗೂ ಕೂಡ ಬಹಳ ಗೌರವ ಕೊಡ್ತಾ ಇದ್ದೆ ಅಧ್ಯಕ್ಷ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಇರ್ತಾ ಅದು ನನ್ನ ಗುಣ ನನಗೆ ಈ ಒಂದು ಫೀಲ್ಡ್ ನಲ್ಲಿ ನಾನು ಅನೇಕ ಬಾರಿ ಹೇಳಿದ್ದೀನಿ ಈ ಹಾಲು ಉತ್ಪಾದನೆಯ ಒಂದು ಫೀಲ್ಡ್ ಏನಿದೆ ಇದಕ್ಕೆ ಬರಬೇಕಂದ್ರೆ ಕಾರಣ ಏನು ಅಂತ ನಾನು ಆಗಾಗಲೇ ಅನೇಕ ಸಾರಿ ಒಂಬೈನೂರ ಎಂಬತ್ತೇಳರಲ್ಲಿ ಕೋಲಾರ ಹಾಲು ಒಕ್ಕೂಟ ಪ್ರಾರಂಭ ಆಗಿದೆ ನಮ್ಮ ಮನೆ ಇದ್ದಿದ್ದು ನಮ್ಮ ಚಿಕ್ಕಪ್ಪ ಅವ್ರ ಮನೆ ಕಾಲೇಜು ಕೋಲಾರ ಕಾಲೇಜ್ ಮುಂದೆ ಯೂತ್ ಸೆಂಟರ್ ಇದ್ದಿದೆ ಯೂತ್ ಸೆಂಟರ್ ಮುಂದೆ ನಮ್ಮ ಮನೆ ಇದ್ದಿದ್ದು ನಾನು ಬೆಂಗಳೂರಿನಲ್ಲಿ ಹೋಗ್ತಾ ಇದ್ದೆ ಅಲ್ಲಿ ಮನೆಗೆ ಬಂದಿದ್ದೆ ಅವತ್ತು ಎಂಬತ್ತೇಳರಲ್ಲಿ ನಾನು ಎಂಬತ್ತೈದಕ್ಕೆ ಎಲ್ ಎಲ್ ಮುಗ್ದಿತ್ತು ಸ್ವಲ್ಪ ಕೆ ಎ ಎಸ್ ಆಗಿ ಏನೋ ಆಫೀಸರ್ ಆಗೋಣ ಅಂತ ನಾನು ಇನ್ನು ಹೋಗ್ತಾ ಇದ್ದೆ ಎಂಬತ್ತೇಳಕ್ಕೆ ಅಲ್ಲಿ ಮನೆಗೆ ಬಂದೆ ನಮ್ಮ ಮನೆಗೆ ಬಂದಾಗ ಅಲ್ಲ ಚುನಾವಣೆ ನಡೀತಾ ಇತ್ತು ಏನ್ ಚುನಾವಣೆ ಅಂದ್ರೆ ಇದೇ ಹಾಲು ಒಕ್ಕೂಟದ ಚುನಾವಣೆ ಬಾರಿಗೆ ನಡೀತಾ ಇತ್ತು ನಡೆದಾಗ ಆಗ ಮುಳಬಾಗಲ್ ಕ್ಷೇತ್ರದಿಂದ ಗೊಲ್ಲಳ್ಳಿ ಹನುಮಪ್ನವರು ಒಂದು ಮತದಿಂದ ಚುನಾಯಿತರ ಒಂದು ಮತದಿಂದ ಅಥವಾ ಲಾಟ್ರೇನಲ್ಲಿ ಚುನಾಯಿತು ಅವರು ಆಗ ಅವ್ರನ್ನ ಮೇಲೆ ಕೂಡ ಜೈ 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 ಅನ್ಕೊಂಡು ಎಲ್ಲ ಬರ್ತಾ ಇದ್ದ ಆಗ ಮನ್ಸಲ್ಲಿ ಬಿತ್ತು ನನಗೆ ನಾನೇ ಯಾವತ್ತು ಒಂದ್ ದಿವ್ಸ ಜೈ ಜೈ ಅನ್ಸ್ಕೋಬೇಕು ನಾಲ್ಕು ಸಾರಿ ಜೈ ಅನ್ಸ್ಕೊಂಡಿದ್ದೆ ನಾನು ಹೇಳೋಕ್ ಬಯಸ್ತೀನಿ ನಾನು ಸುಲಭವಾಗಿ ಏನು ಡೈರೆಕ್ಟರ್ ಆಗ್ಲಿಲ್ಲ ನಾನು ಅನೇಕ ಬಾರಿ ರೇಟ್ಗಾಗಿ ಎಸ್ ಎನ್ ಎಫ್ ಸೂತ್ರ ಮತ್ತು ಕೆಲವರಿಗೆ ಜಿಟ್ಟು ಅಂದ್ರೆ ಏನು ಗೊತ್ತಿಲ್ಲ ಎಸ್ ಎನ್ ಎಫ್ ಅಂದ್ರೆ ಗೊತ್ತಿಲ್ಲ ಅದು ಡೈರೆಕ್ಟ್ ಅಂತ ಈ ಎಸ್ ಎನ್ ಎಫ್ ಸೂತ್ರ ಮತ್ತೆ ಈ ಜಿಟ್ಟು ಸೂತ್ರ ಏನಿದೆ ಇದು ಸರಿ ಇಲ್ಲ ಅಂತೇಳಿ ಮತ್ತೆ ರೈತರಿಗೆ ರೇಟ್ಗಳನ್ನು ಕಡಿಮೆ ಮಾಡಿದಾಗ ಅನೇಕ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ನಮ್ಮ ಗುರುಗಳಾದಂತ ಆರ್ ವೆಂಕಟರಾಮಯ್ಯನವರ ಒಂದು ನೇತೃತ್ವದಲ್ಲಿ ಬಾಗೇಪಲ್ಲಿ ಶಾಸಕರಾಗಿದ್ದಂತ ಶ್ರೀರಾಮ್ ರೆಡ್ಡಿ ಅವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ಹತ್ತು ಸಾವಿರ ಜನ ಸೇರಿ ಆದಂತ ಪ್ರಸಂಗ ಇದೆ ಆಗ್ಲೂ ಕೂಡ ನಾನು ಅದರಲ್ಲಿ ಭಾಗವಹಿಸಿದ್ದೆರಲ್ಲಿ ನಂತರ ಎರಡ್ ಸಾವಿರ ಇಸ್ವಿನಲ್ಲಿ ಕೂಡ ಇದೆಲ್ಲ ಈಗಾಗಲೇ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೀನಿ ಏಕಾಏಕಿ ಇದ್ದಕ್ಕಿದ್ದಂಗೆ ನಾನು ಡೈರೆಕ್ಟರ್ ಆಗಿ ಬಂದ ರೈತರ ಕಕ್ ರೈತರ ತೊಂದರೆಗಳು ಇವನ್ನೆಲ್ಲ ಹತ್ತರಿಂದ ನೋಡ್ಕೊಂಡು ಬಂದಿರೋರು ರೈತರಿಂದ ಅನೇಕವಾದಂತಹ ನನ್ನ ಹತ್ರ ಸಹಾಯ ತಗೊಳ್ತೇ ಇರ್ತಕ್ಕಂಥವ್ರು ಯಾರು ಇಲ್ಲ ಎಲ್ಲ ಸಹಾಯ ತಗೊಂಡ್ರು ಆದರೆ ಬೆನ್ನ ಚೂರಿ ಆಗ್ತದೆ ನಿನಗ ಕನಿಷ್ಠ ಐವತ್ ಅರವತ್ತು ಮತಗಳ ಮೇಲೆ ಬರುತ್ತೆ ಅನ್ಕೊಂಡೆ ಯಾಕಂದ್ರೆ ನಾನ್ ಮಾಡಕ್ಕೆ ನಮ್ಮ ಮುಖ ನೋಡಿ ನೋಡಿ ಸಾಕಾಗಿದ್ದೀನ ಪಾಪ ಅಯ್ಯೋ ಈ ನಲ್ಮಗ್ ಮೆಣ್ಣಾಡ್ರ ಸೂಚಿ ಓನಿ ಯಾವ್ದನ್ನ ಕಲ್ಮಗ್ ತಿಳಿಸ್ತಾಮು ಅಂತ ಹೇಳಿ ಏನನ್ನ ಮನ್ಸು ಮಾಡಿದ್ರೆ ಗೊತ್ತಿಲ್ಲ ಆದ್ರೆ ಆ ದೇವ್ರು ಕೈ ಬಿಡಲಿಲ್ಲ ಅಧ್ಯಕ್ಷಗಳು ಡೆಲಿಗೇಟ್ಸ್ ಕೈ ಬಿಟ್ಟು ಹೋದ್ರು ಕೂಡ ಆ ದೇವ್ರು ಕೈ ಬಿಡದೆ ನನ್ನನ್ನ ಗೆಲ್ಸ್ಕೊಂಡು ಬಂದ ಇದು ನಾನು ನಮ್ಮ ಅಧ್ಯಕ್ಷಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಾನು ಏನು ಅಂತಂದ್ರೆ ಇವ್ಗೆ ಯಾರಿಗಾದ್ರೂ ಮಾಡಿ ಯಾವ ವ್ಯಕ್ತಿಗಾದ್ರೂ ಮಾಡಿ ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತ ಹೇಳಿ ಅವತ್ತು ನಿಮ್ಮನ್ನು ಒಪ್ಪಿ ವಾಡೋಷ್ಟೇ ವಾನ್ ನಿಗ್ರಹಸ್ಕೊನೇತಿ ಈಡೋಷ್ಟೇ ಈ ನಿಗ್ರಹ ತೀರ್ಕಿ ಈಡಸ್ತೆ ಈ ನಿಗ್ರಿ ಏನ್ರಿ ಅವತಾರ ಧೈರ್ಯವಾಗಿ ಹೇಳಿ ಬೇಡ ನಾನು ಅಭಿನಂದ ತಗೊಂತೀನಿ ಒಬ್ರಿಗೆ ಓಟ್ ಹಾಕ್ತೀನಿ ಓ ಬೆಳಿಗ್ಗೆ ಒಂದು ನಾಟಕ ಸಾಯಂಕಾಲ ಈಗ ನಾನ್ ನಾಟಕ ಆಡಿದ್ರೆ ನಂಗು ಬರೋ ನಾಟಕ ಆಡ್ ತೋರಿಸಲಾ ನಂಗೂ ಬರೋದ ನಾಟಕ ಆಡ್ ಹೋಗೋ ತೋರಿಸಿ ನಾಟ್ಕಾರ್ಡ್ ತೋರಿಸ್ತೀನಿ ಅಧಿಕಾರ ನನ್ನ ಕೈಯಲ್ಲಿದೆ ಕಚಡ ಕೆಲಸ ನಾನು ಮಾಡಕ್ಕೆ ಹೋಗಲ್ಲ ಯಾಕೆಂದ್ರೆ ಸಂಸ್ಥೆ ಇದೆ ಯಾರ ಅಧ್ಯಕ್ಷರಾಗಿದ್ರೆ ಅವ್ರ ಸಂಸ್ಥೆ ಅಲ್ಲ ಅದು ರೈತರ ಸಂಸ್ಥೆ ಅಧ್ಯಕ್ಷರು ಕ್ಷಣಿಕ ಬದಲಾವಣೆ ಆಗ್ತಾರೆ ಇನ್ನೊಬ್ಬರು ಬರ್ತಾರೆ ಅದರಿಂದ ತಾವು ದಯವಿಟ್ಟು ತಿಳ್ಕೋಬೇಕು ಇಪ್ಪತ್ತೈದರವರೆಗೂ ನಮಗೆ ಕೊಟ್ರಿ ಕಷ್ಟ ಕಷ್ಟ ಅಂತಂದ್ರೆ ನೀವು ಡೈರೆಕ್ಟ್ ಹಾಕಲ್ಲಪ್ಪ ಅಂತ ಹೇಳ್ಬಿಡಿ ಸಂತೋಷವಾಗಿ ನಮಸ್ಕಾರ ಸರ್ ಥ್ಯಾಂಕ್ ಯು ಓ ಬೆಳಗ್ಗೆ ಒಂದು ಕಡೆ ಮಧ್ಯಾಹ್ನ ಒಂದು ಕಡೆ ಸಾಯಂಕಾಲ ಒಂದು ಕಡೆ ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ ರೈತರು ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ You want to go